ನಾನು ಈಗ ಹತ್ತು ಹತ್ತು ಹನ್ನೆರಡು ವರ್ಷದಿಂದ ನಿಸರ್ಗ ನಿರ್ಮಾಣ ಸೆಂಟರ್ ಕಡೆಯಿಂದ ಒಂದು ಪ್ಲಾಟ್ ಖರೀದಿ ಮಾಡಿದ್ದೆ. ಹತ್ತು ವರ್ಷಗಟ್ಟಲೆ ಟ್ಯಾಕ್ಸ್ ತುಂಬಿದ್ದೇನೆ ನಾನು. ಮುಂದೆ ಅದನ್ನು ಖಾತೆ ಮಾಡಲು ನಿರ್ಮಾಣ ಸೆಂಟ್ರಿಗೆ ಹೇಳಿದೆ, ಮಾಡಿಸ್ತೀನಿ ಅಂತ ಹೇಳಿದರು. ಸಿ ಎ ಪಾರ್ಕ್ ಇದ್ದ ಮೂಲಕ ನಿಮಗೆ ಖಾತೆ ಮಾಡಲು ಬರುವುದಿಲ್ಲ ಅಂತ ನಮ್ಗೆ ಬರೆದು ಕೊಟ್ಟರು. ನಮ್ಗೊಬ್ಬರಿಗೆ ಮಾಡಿಲ್ಲ ಅವರು, ಕನಿಷ್ಠ ಒಂದು ಐವತ್ತು ಅರವತ್ತು ಮಂದಿಗೆ ಏನು ಎಲ್ಲ ಪಾರ್ಕ್ ಅವ, ಎಲ್ಲವೂ ಮನೆ ಕಟ್ಟಿ ಮಾರಿಬಿಟ್ಟ.
ನಕಲಿ ದಾಖಲೆ ಸೃಷ್ಟಿಸಿ ಐಷಾರಾಮಿ ಲೇಔಟ್ ವಿಲ್ಲಾ ನಿರ್ಮಾಣ, ಅಮಾಯಕ ಜನರಿಗೆ ಮೋಸ ಮಾಡಿದ ಲಕ್ಷ್ಮೀನಾರಾಯಣ. ನಿವೃತ್ತಿ ಎಸಿಪಿಗೆ ಸೈಟ್ ಮಾರಾಟ ಮಾಡಿಕೊಡುವುದಾಗಿ ವಂಚಿಸಿದ ಆರೋಪಿ ಈಗ ಮತ್ತೊಂದು ಬಲವಾದ ಆರೋಪ ಬಳಿ ಕೇಳಿಬಂದಿದೆ. ಅದುವೇ ಆನೇಕಲ್ ತಾಲೂಕಿನ ಜಿಗಣಿ ಬಳಿಯ ನಿರ್ಮಾಣ್ ಶೆಲ್ಟರ್ಸ್ ಎಂಡಿ ಲಕ್ಷ್ಮೀನಾರಾಯಣ ವಿರುದ್ಧ ಅಕ್ರಮ ಲೇಔಟ್ ನಿರ್ಮಾಣ ಆರೋಪ ಕೇಳಿಬಂದಿದೆ. ಕಲ್ಲಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿಸರ್ಗ ಲೇಔಟ್ ನಿರ್ಮಾಣ ಮಾಡಿದ್ದು, ಇಲ್ಲಿ ಬಿಎಂಆರ್ಡಿಎ ನಿಯಮಗಳನ್ನು ಗಾಳಿಗೆ ತೂರಿದ್ದು, ಸಿಎ ನಿವೇಶನಗಳ ಹಾಗೂ ಪಾರ್ಕ್ಗಳ ಜಾಗಗಳಲ್ಲಿ ಐಷಾರಾಮಿ ವಿಲ್ಲಾಗಳನ್ನು ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಹಲವು ನಿವೇಶನಗಳಿಗೆ ನಕಲಿ ದಾಖಲೆ ಸೃಷ್ಟಿ ಮಾಡಲಾಗಿದೆ ಎಂದು ಆರೋಪಿಸಲಾಗುತ್ತಿದೆ. ಮುಕುಂದ ಕುಲಕರ್ಣಿ ಸಿಎ ನಿವೇಶನ ಪಡೆದು ಮೋಸ ಹೋದವರು. ಹತ್ತು ವರ್ಷದ ಹಿಂದೆ ಸಿಎ ನಿವೇಶನ ಪಡೆದಿರುತ್ತೇವೆ. ನಿರ್ಮಾಣ್ ಶೆಲ್ಟರ್ಸ್ ಕಂಪನಿಯ ಎಂಡಿ ರಾಧಾ ಲಕ್ಷ್ಮೀನಾರಾಯಣರವರಿಂದ ಖರೀದಿಸಿರುತ್ತಾರೆ. ಹತ್ತು ವರ್ಷದ ಬಳಿಕ ಸರ್ಕಾರಿ ಅಧಿಕಾರಿಗಳು ಈ ಜಾಗ ಸಿಎ ನಿವೇಶನ, ನಿಮ್ಮದಲ್ಲ ಅಂತ ಹೇಳ್ತಾರೆ. ಇದನ್ನು ಪ್ರಶ್ನಿಸಿ ಮುಕುಂದ ಕುಲಕರ್ಣಿರವರು ಹೈಕೋರ್ಟ್ನಲ್ಲಿ ದಾವೆ ಹೂಡಿದ್ದರು. ಈಗ ಕರ್ನಾಟಕ ಹೈಕೋರ್ಟ್ ಸ್ಟೇ ನೀಡಿದೆ.
ನನ್ನ ಹೆಸರು ಮೋಹನ್ ರಾವ್ ಲಕ್ಷ್ಮಣರಾವ್ ಕುಲಕರ್ಣಿ. ನಾನು ಈಗ ಹತ್ತು ಹತ್ತು ಹನ್ನೆರಡು ವರ್ಷದಿಂದ ನಿಸರ್ಗ ನಿರ್ಮಾಣ ಸೆಂಟರ್ ಕಡೆಯಿಂದ ಒಂದು ಪ್ಲಾಟ್ ಖರೀದಿ ಮಾಡಿದ್ದೆ. ಆ ಪ್ಲಾಟ್ ಸೈಜು ಐದು ಐವತ್ತು ಎಂಬತ್ತು ಇರುತ್ತದೆ. ಹತ್ತು ವರ್ಷಗಟ್ಟಲೆ ಟ್ಯಾಕ್ಸ್ ತುಂಬಿದ್ದೇನೆ ನಾನು. ಮುಂದೆ ಅದನ್ನು ಖಾತೆ ಮಾಡಲು ನಿರ್ಮಾಣ ಸೆಂಟ್ರಿಗೆ ಹೇಳಿದೆ, ಮಾಡಿಸ್ತೀನಿ ಅಂತ ಹೇಳಿದರು. ಆರು ತಿಂಗಳಾದರೂ ಮಾಡಲಿಲ್ಲ. ಆಮೇಲೆ ಮತ್ತೆ ಇನ್ನೂ ಆರು ತಿಂಗಳು ಬೇಕಂದರು. ಕಡೆಗೆ ನಾವಾಗೆ ಪಂಚಾಯತಿಗೆ ಹೋದ್ವಿ. ಪಂಚಾಯತಿಯಲ್ಲಿ ಎರಡು ವರ್ಷ ಟ್ಯಾಕ್ಸ್ ಬಾಕಿ ಇದೆ, ತುಂಬಿರಿ, ನಿಮಗೆ ಖಾತೆ ಮಾಡ್ತೀವಿ ಅಂತ ಹೇಳಿದರು. ಆ ಪ್ರಕಾರ ನಾವು ಟ್ಯಾಕ್ಸ್ ತುಂಬಿ ಅರ್ಜಿ ಕೊಟ್ಟಿವಿ. ಅರ್ಜಿ ಕೊಟ್ಟ ಮೇಲೆ ಎರಡು ಮೂರು ತಿಂಗಳು ಅಡ್ಡಾಡಿದ್ದೀವಿ. ಆಮೇಲೆ ಇವರು ಬೇಗ ಉತ್ತರ ಕೊಡಲಾರ್ದಕ್ಕೆ ನಾವು ಜಿಲ್ಲಾ ಪ ತಾಲೂಕು ಪಂಚಾಯತಿಗೆ ಹೋದ್ವಿ. ಅಲ್ಲಿಗೆ ತಕರಾರು ಕೊಟ್ಟೆ. ಜಿಲ್ಲಾ ಪಂಚಾಯತಿಗೆ ಹೋಗಿ ತಕರಾರು ಕೊಟ್ಟೆ. ಅವರು ಇವ್ರು ಹೇಳಿದ್ರು, ಏನಿದ್ದದ್ದು ನೋಡಿ ಅವ್ರಿಗೆ ಬಗೆಹರಿಸ್ಬಿಡಿ ಯಜಮಾನ್ರಿಗೆ ಅಂತ ಹೇಳಿದ್ರು. ಆಮೇಲೆ ಇವ್ರಿಗೆ ಬಂದು ಕೇಳಿದ್ವಿ. ಆತ ನಾವು ಚೆಕ್ ಮಾಡ್ಕೊಂಬಂದು ಬರೆದು ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನಮಗೆ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಜಾಗ ನೋಡಲಾಗಿ ಇದು ಸಿ ಎ ಪಾರ್ಕ್ ಇದ್ದ ಮೂಲಕ ನಿಮಗೆ ಖಾತೆ ಮಾಡಿದ್ರೆ ಬರೋದಿಲ್ಲ ಅಂತ ನಮಗೆ ಬರೆದು ಕೊಟ್ಟರು. ಆ ನಂತರ ಮತ್ತೆ ನಾವು ಇವರು ಹತ್ರ ಹೋದ್ವಿ, ನಾವು ನಿರ್ಮಾ ಸೆಟ್ರ ಹತ್ರ. ಅಲ್ಲಿ ಶಶಿ ಪಾಟೀಲ್ ಅಂತಿದ್ದಾರೆ, ಅವ್ರಿಗೆ ಕೇಳಿದ್ವಿ. ಏ ಮಾಡೋರು ನೋಡು, ಏನು ವಿಚಾರ ಮಾಡ್ತೀನಿ ವಿಚಾರ ಮಾಡ್ತೀನಿ ಅಂತ ಹೇಳಿ ಹಾಗೆ ಮುಂದೆ ಹೋಗ್ಲಿಕ್ಕತ್ತರು. ಅದಕ್ಕೆ ಮಿಕ್ಕಿ ನಾವು ಕಡೆ ಕೋರ್ಟ್ಗೆ ಹೋದ್ವಿ. ಕೋರ್ಟಲ್ಲಿ ದಾವೆ ಹೂಡಿ ಮಾಡಿದ ಮೇಲೆ ಈಗ ನಮಗೆ ಮೊನ್ನೆ ರಿಲೀಫ್ ಸಿಗ್ತದೆ, ಇನ್ಯಾವ ಜಾಗ ಮಾರಬಾರ್ದು ಅಂಥೇಳಿ ಕೋರ್ಟಿಂದ ತಕ್ ತಕರಾರಾಗೈತೆ. ಅವ್ರಿಗೆ ಸಂಬಂಧಪಟ್ಟಿದ್ದು ಸರ್, ಅವರು ಮೋಸ ಮಾಡ್ಬೇಕಂತ ಮಾಡಿಬಿಟ್ಟಾರಲ್ಲ, ನಮ್ಗೆ ಒಬ್ಬರಿಗೆ ಮಾಡಿಲ್ಲ ಅವರು. ಕನಿಷ್ಠ ಒಂದು ಐವತ್ತು ಅರವತ್ತು ಮಂದಿಗೆ ಏನು ಎಲ್ಲ ಪಾರ್ಕ್ ಅವ, ಎಲ್ಲವೂ ಮನೆ ಕಟ್ಟಿ ಮಾರಿಬಿಟ್ಟಾರ. ಉದ್ದೇಶ ಮತ್ತು ನಮ್ಮದು ಅಷ್ಟೇ ಆಯ್ತು ಅಂದಮೇಲೆ ಮತ್ತೆ ನಾವು ಮುಂದೆ ಏನಾದ್ರು ಫರ್ದರ್ ನಡೀತದೆ ಕೇಸ್ ನಡೆದ್ಮೇಲೆ ನಮ್ಮ ದುಡ್ಡು ನಮ್ಗೆ ವಾಪಸ್ ಕೊಡಬೇಕು, ಗಂಟು ಬಡ್ಡಿ ಕೂಡ ವಾಪಸ್ ಕೊಡಬೇಕು.
ಹ್ಞೂ ಈಗ ಇದೇ ಥರ ಇದಾಗ್ತಕ್ಕಂಥ ಇವ್ರಿಗೆ ಸಾರ್ವಜನಿಕರಿಗೆ ನಿಮ್ಮ ಕಡೆಯಿಂದ ಏನೊಂದು ಮೆಸೇಜ್ ಹೇಳ್ತೀರಾ?
ನಮ್ಮ ಕಡೆ ಮತ್ತು ಜನರು ಯಾರು ನೋಡಿ ತೊಗೊಳ್ಳೋರು ಪೂರಾ ವಿಚಾರಣೆ ಮಾಡಿ ತಗೋರಿ ಅಂತ ಬರ್ದೀವಿ.
ಹ್ಞೂ ಹೌದು.
ಪೂರ್ತಿ ವಿಚಾರ ಮಾಡಿ ತಗೋರಿ, ಈ ನಮೂನಿ ಕಂಪನಿ ಧೋಕಾ ಅದ ಅಂತ ಹೇಳ್ಬಿಟ್ವಿ.
ಹ್ಞೂ ಓಕೆ. ಈಗ ನೀವು ಐದು ತಿಂಗಳು ಕೋರ್ಟ್ಗೆಲ್ಲ ಅಲ್ದಾಡಿದ್ರಲ್ಲ, ಮತ್ತು ನಿಮ್ಮ ಲಾಯರು ಮತ್ತು ಇವತ್ತು ಸಹಕಾರ ಎಲ್ಲ ಯಾವ ಯಾವ ಥರ ಇತ್ತು ಸರ್?
ಹ್ಞೂ ರೀ,
ಕೋಪ್ರೇಟ್ ಮಾಡಿ ಮಾಡಿದ್ರಾ?
ಎಲ್ಲ ಕೋಪ್ರೇಟ್ ಮಾಡೋದಲ್ಲ ಮತ್ತೆ.
ಹ್ಞೂ ಓಕೆ. ತಮ್ಮ ಪರಿಚಯ ಸರ್ ಮತ್ತೊಂದು ಸಲ.
ಹಾಂ, ತಮ್ಮ ಪರಿಚಯ ಮೋಹನ್ ರಾವ್ ಲಕ್ಷ್ಮಣರಾವ್ ಕುಲಕರ್ಣಿ.